Hi hello friends, welcome back to my channel. ಬನ್ನಿ, ಇವತ್ತು ನಾನು ವಿಶೇಷವಾಗಿ ವ್ಲಾಗ್ ಮಾಡ್ತಾಯಿದ್ದೀನಿ. ಅಂದರೆ ಇವತ್ತು ನಾನು ನನ್ನ ಡೈಲಿ ರೊಟೀನ್ ಶೇರ್ ಮಾಡ್ತಾಯಿದ್ದೀನಿ ನಿಮ್ಮ ಹತ್ರ. ಹೇಗಿದೆ ಅಂತ ನೋಡಿ ಫ್ರೆಂಡ್ಸ್.
ನಿಂತ್ಕೊಂಡು ಹಿಂಗೆ ಪೌಡ್ರ್ ಹಾಕೊಳ್ಳೋದೇ ಕೆಲಸ ಇದ್ದು. ಇಲ್ಲಿ ನೋಡಿ, ಏನು ಮಾಡ್ತಿದ್ದೀವ? ಆ ಪೌಡ್ರ್ ಹಾಕತ್ತಾರ ಮುಖಕ್ಕೆ? ಚಿಕ್ಕ ಮಕ್ಳು ಪೌಡ್ರ್ ಅದೇನಾ? ಹಾಂ, ಯಾವ ಪೌಡ್ರ್ ಹಾಕೊಳ್ಳೋದು ನೀನು? ಈ ಪೌಡ್ರ್ ಹಾಕೋದಿಲ್ಲ ನೋಡಿ. ಎಷ್ಟು ಕಿತ್ತಿಟ್ರು ಕಿತ್ತಿಟ್ರು ಹುಡುಕ ಬರ್ತಾಳೆ. ಇದ್ರಲ್ಲಿ ಪೌಡ್ರ್ ಇಲ್ಲ, ಖಾಲಿ ಆಗೈತೆ. ಅದಕ್ಕೆ ಸುಮ್ಮನೆ ನೋಡಿ, ಇಷ್ಟೇ ಏರ್ ಇದ್ದಂಗಿದೆ ಅಷ್ಟೇ, ಖಾಲಿ ಇದೆ, ಪೌಡ್ರ್ ಇಲ್ಲ. ಅದನ್ನೇ ಕಿತ್ಕೊಂಡು ಕಿತ್ಕೊಂಡು ಕೊಡ್ಕೊತಾವಳೆ. ಏನು ಮಾಡ್ತೀರಿ? ಮುದ್ದೆ ಚಪಾತಿ ಹಾಕಿಕೊಂಡೆ ಈ ರೀತಿ ನೋಡಿ, ಈ ರೀತಿ ಮಾಡ್ತೀನಿ ನಾನು. ಇಷ್ಟು ತೆಳುವಾಗಿ ನೋಡಿ, ಈ ರೀತಿ ಹಾಕ್ತೀನಿ. ಅದನ್ನ ಹಂಚ್ಕೊಂಡು ಹಾಕ್ತೀನಿ ನೋಡಿ.
ಕಡ್ದು ಬಿಟ್ಕೊಂಡು ಕಡ್ಕೊಂಡು ತಿನ್ಕೊಬಿಡ್ತೀನಿ ಮಗನೇ ನಿನ್ನ.
ನೋಡಿ, ಇವತ್ತು ಮೊಗ್ಗಾಗಿದೆ, ನಾಳೆ ಅರಳುತ್ತೆ. ಹಾಗೆಯೇ ಹೇಳಿದ್ನಲ್ವ, ಒಣಗಾಕಲ್ಕಾಯಿ ಬಿಟ್ಟಿದೆ.
ಮಾಡ್ತಾನೋ ಅಂದೆ.
ಹ್ಞೂ
ನೋಡು, ಅವಳೇನ್ ಕುಣಿತಾಳೆ ಭೂಮಿ, ಹಂಗ್ ನೀನು ಕುಣಿ ಕುಣಿ ಮುಂದ್ಕ ಹಂಗೆ ಮುಂದಕ್ಕೆ ಹೋಗ್ಬಿಡು, ಕುಣಿ ಹಂಗ್ ಬರ್ದಕ್ಕಲ್ಲ. ಎಲ್ಲ ಮೊದ್ ಮೊದ್ಲೇ.
ಬಾ ಇಲ್ಲಿ, ಇಲ್ಲಿ, ಇಲ್ಲಿ. ಸೋನು, ಏ ಬಾರೆ, ಬಾ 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 ಬಾ. ಹತ್ತು ಹತ್ತು ಸೆಕೆಂಡ್ ಮಾಡು, ಬಾ ಇಲ್ಲಿ, ಬಾರೆ ಬಾ. ಹ್ಞೂ. Thank you for watching my videos friends. ಹೇಗಿತ್ತು ಇವತ್ತಿನ ನನ್ನ ಮಿನಿ ವ್ಲಾಗ್? ಖುಷಿ ಆಯಿತಾ ಫ್ರೆಂಡ್ಸ್? ಇನ್ನೂ ಹೆಚ್ಚಿನ ವೀಡಿಯೋಸ್ ಮಾಡೋದಕ್ಕೆ ನನಗೆ ನಿಮ್ಮ ಸಬ್ಸ್ಕ್ರೈಬ್, ಕಮೆಂಟ್, ಲೈಕ್, ಶೇರ್ ಇದ್ರ ಮುಖಾಂತರ ಖುಷಿ ಆಗುತ್ತೆ ಇನ್ನೂ ಹೆಚ್ಚು ವೀಡಿಯೋ ಮಾಡೋದಕ್ಕೆ. ಮತ್ತು ಇನ್ನೇನಪ್ಪ ಅಂದರೆ, ಇವತ್ತು ನಾನು ಮಿನಿ ಬ್ಲಾ ಮಿನಿ ವ್ಲಾಗ್ ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಹೇಗಿತ್ತು ಫ್ರೆಂಡ್ಸ್ ನನ್ನ ವ್ಲಾಗ್? ಹಾಗೆಯೇ ನೀವು ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ನನಗೆ ಇನ್ನಷ್ಟು ವೀಡಿಯೋಸ್ ಮಾಡೋದಕ್ಕೆ ಸಪೋರ್ಟ್ ಮಾಡಿ. Thank you, thank you all, thank you for watching my videos friends, thank you. ತುಂಬ ದಿನ ಗ್ಯಾಪ್ ಆಯಿತು, ನಾನು ವ್ಲಾಗ್ ಮಾಡೋಕ್ಕಾಗಿರಲಿಲ್ಲ. ಕೆಲವೊಂದೊಂದು ಸಮಸ್ಯೆಗಳಿತ್ತು, ಹಾಗಾಗಿ ವ್ಲಾಗ್ ಮಾಡೋಕ್ಕಾಗಿಲ್ಲ. ಇನ್ನು ಹೆಚ್ಚು ವೀಡಿಯೋ ಮಾಡ್ತೀನಿ, ನೀವು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.